ಅಲ್ಲ, ನೀವರ ಏನ್ ಸತ್ಯ ಹೇಳಿ ಲವ್ ಮಾಡ್ತೀರೇನ?
ಅವಿ ಸತ್ಯನೇ ಮಾಡ್ತೇವ ಅವಿ ನಾವು.
ಸತ್ಯ ಲವ್ ಮಾಡ್ತೀರ ನಂಗೆ ಗೊತ್ತೈತಿ, ಸತ್ಯ ಹೇಳಿ ಲವ್ ಮಾಡ್ತೀರೇನಂದೆ.
ಸತ್ಯ ಅಲ್ಲವಿ, ಹುಡುಗರ ಮನಸ್ಸು ಹೆಂಗಿರ್ತೈತಿ ಅದ್ರ ಅವೇ ಸತ್ಯ ಹೇಳುದಲ್ಲ, ನಾವು ಸತ್ತ ಮ್ಯಾಗೂ ಕೂಡ ಲವ್ ಮಾಡ್ತೇವೆ ಅಂತ ಪವಿತ್ರವಾದಂತ ನಮ್ಮ ಲವ್ ಇವತ್ತು.
ಸುಳ್ಳು ಹೇಳಿ ಲವ್ ಮಾಡ್ತೀರಿ, ಮೋಸ ಮಾಡ್ತಾರ.
ಅಂಜು ಯಾರಿಗೆ?
ಹಾ ಹೌದು, ನಾ ಯಾರಿಗಿ ಅಂಜು ಮಗಳಲ್ಲ ಮತ್ತ.
ಹಾ, ಇವತ್ತೇ ನೋಟಿಸ್ ಬಂದದ, ಹುಷಾರಿ ಹೋಗ್ ಕುಂದ್ರು.
ಹಾ, ಮೊದ್ಲೇ ಬಿಜಾಪುರ ಗುಮ್ಮಟ ನಗರಿ ಬಿಜಾಪುರ ಹುಡುಗಿ ದಿನ.
ಹಾ, ಅವಿ ಅವಿ ಓಯ್ ಆಗಳೇ ಚಲೋ ಐತಿಲ್ಲ ನೀನು, ಹೋಗ್ ಕುಂದ್ರು.
ಹಾ, ಯಾರಕ್ ಯಾರ ಅಂಜಬೇಕ್ರಿ ನಾವು?
ಓಕೆ, ತುಂಬಾ ಧನ್ಯವಾದಗಳು.
ಹೌದು ಮತ್ತ.
ಬನ್ನಿ ಈಗ ಇತ್ತಿತ್ತಲಗೆ ನಗತಾಳು ಅನ್ನುವಂತಹ ಗೀತೆಗೆ ಧ್ವನಿಯಾಗಿರುವಂತಹ ಹೆಮ್ಮೆ ಗಾಯಕರು ನಮ್ಮ ಬಾಳು ಬೆಳಗುಂದಿ ಅವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ನಗೈತಾ.
ನಮಸ್ಕಾರ ರೀ ಎಲ್ಲರಿಗೂ. ಹೆಂಗದ್ರಿ? ಆರಾಮದರಿ? ಚಂದ ಅದ್ರಲ್ಲ? Thank you.
ನಾನು ಅಣ್ಣನೇ ಅಂತಿದ್ದೆ, ಅವ್ರು ಮೂರ್ ದಿನ ಉಪವಾಸ ಮಾಡಿದಾರು, ಅದಕ್ಕೆ ಅಣ್ಣ ಅನ್ನತಿಲ್ಲ ಸರ್ ಅನ್ನತೀನಿ.
ಉಪವಾಸ ಮಾಡಿಸ್ತೀರಿ ಅವ್ವ, ಚಲೋ ಇದ್ದಾಗ ಚಂದ ಇರ್ತೀರಿ, ಪಲ್ಸರ್ ಬೈಕ್ ಮ್ಯಾಗ ಹತ್ತಿ ಸಿಕ್ಕಾಪಟ್ಟಿ ತಿರುಗಿ ಆಡಿಸ್ತೀರಿ, ಕುತ್ತಿಗೆಗೆ ಬಂತ ಮನ್ಯಾಗ ನಮ್ಮ ಅಪ್ಪ ಬೈಯಾಕತ್ತಾನ, ನನಕ್ಕಿಂತ ನಿನಗೆ ಚಲೋ ಹುಡುಗಿ ಸಿಗುತ್ತಾಳ. ಬೇಕಾದಾಗ ಮಾವ,
ಅಲ್ಲ ನೀವರ
ಬೇಕಾದಾಗ ಮಾವ.
ಮಾತಾಡಕ್ ಕೊಡ್ರಿಲ್ಲ. ಅಲ್ಲ, ನೀವರ ಏನ್ ಸತ್ಯ ಹೇಳಿ ಲವ್ ಮಾಡ್ತೀರೇನ?
ಅವಿ ಸತ್ಯನೇ ಮಾಡ್ತೇವ ಅವಿ ನಾವು.
ಸತ್ಯ ಲವ್ ಮಾಡ್ತೀರ ನಂಗೆ ಗೊತ್ತೈತಿ, ಸತ್ಯ ಹೇಳಿ ಲವ್ ಮಾಡ್ತೀರೇನಂದೆ.
ಸತ್ಯ ಅಲ್ಲವಿ, ಹುಡುಗರ ಮನಸ್ಸು ಹೆಂಗಿರ್ತೈತಿ ಅದ್ರ ಅವೇ ಸತ್ಯ ಹೇಳುದಲ್ಲ, ನಾವು ಸತ್ತ ಮ್ಯಾಗೂ ಕೂಡ ಲವ್ ಮಾಡ್ತೇವೆ ಅಂತ ಪವಿತ್ರವಾದಂತ ನಮ್ಮ ಲವ್ ಇವತ್ತು.
ಸುಳ್ಳು ಹೇಳಿ ಲವ್ ಮಾಡ್ತೀರಿ, ಮೋಸ ಮಾಡ್ತಾರ.
ತಾಜ್ ಮಹಲ್ ಗೋಲ್ ಗುಂಬಜ್ ಸುಮ್ಮ ಕಟ್ಟಿಲ್ಲ ಇವತ್ತು.
ಓಹೋ ಹೌದಾ? ಎಲ್ಲಾರು ಹೆಂಗದಿರಿ? ಹುಡುಗರ ಆವಾಜೇ ಇಲ್ಲ ಇಲ್ಲಿ. ಅಣ್ಣಗಳೆಲ್ಲಾರು ಹೆಂಗದಿರಿ? ಸ್ವಲ್ಪ ಆವಾಜ್ ಮಾಡ್ರಲ್ಲ, ನನ್ಕಿಂತ ಜೋರ್ ಬರ್ಬೇಕು ನಿಮ್ದು ಆವಾಜ್. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ನಿಮಗೂ ಕೂಡ.
ಅವ್ರು ಹೇಳಿಲ್ಲ ಅಂತ ನೀವು ಹೇಳತ್ತೀರಿ.
ಅವ್ರ ಪರವಾಗಿ ನನ್ನ ನಿಂದ್ರಿಸ್ಯಾರ ಇಲ್ಲಿ ಗಂಡ್ಮಕ್ಳು.
ಆಯ್ತು, ಒಂದ್ ಸಾಂಗ್ ತಗೊಂಬರನ್ರಿ.
ತಗೊಂಡು ಬರ್ರಿ. ತುಂಬಾ ತುಂಬಾ ಧನ್ಯವಾದಗಳು. ಆಗಿರುವಂತಹ ಕಲಾ ಸಿಂಚನ ತಂಡ ಇದು ಮೂವತ್ತ್ ಮೂರನೇ ಬಾರಿಗೆ ಬರ್ತಿರುವಂತಹ ಊರು ಬಿದರಕುಂದಿ. ನಮ್ಮ ಕಲಾವಿದರಿಗೆ ನೀವೇ ತಾಯಿ ತಂದೆ. ಸಿಕ್ಕಾಪಟ್ಟೆ ಜನ ಸೇರಿ ಸೇರಿ ಕುಂತೀರಿ ಸಂಧಿಗೊಂದಿ. ಯಾಕಂದ್ರೆ ಈಗ ವೇದಿಕೆಗೆ ಬರುತ್ತಿದ್ದಾರೆ ನಮ್ಮ ಕುಡಿ ಮೀಸೆಯ ಸರದಾರ ಬಾಳು ಬೆಳಗುಂದಿ. ವೇದಿಕೆ ಬರಮಾಡಿಕೊಳ್ಳೋಣ ಹೆಮ್ಮೆ ಗಾಯಕ, ಜಾನಪದ ಲೋಕದಲ್ಲಿ ಸಾಕಷ್ಟು ಹೆಸರನ್ನು ಮಾಡಿರುವಂತಹ ನಮ್ಮ ಜೀ ಕನ್ನಡ ವಾಹಿನಿಯ ಸರಿಗಮಪ ಖ್ಯಾತಿಯ ಬಾಳು ಬೆಳಗುಂದಿ ಅವರು ಈಗ ವೇದಿಕೆಗೆ ಬರ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಮೇರೆಗೆ ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ. ಬಿದರಕುಂದಿ ಗ್ರಾಮದ ಆರಾಧ್ಯ ದೈವ ಶ್ರೀ ಮಾರುತೇಶ್ವರ ನೂತನ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರುವ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಇದು ಕಲಾ ಸಿಂಚನ ಮೆಲೋಡಿ ತಂಡದಿಂದ ಅರ್ಪಿಸುವ ಹಾಸ್ಯ ಕುಸೈ ಜಾನಪದ ಕುಸೈ ಎನ್ನುವಂತಹ ಒಂದು ಕಾರ್ಯಕ್ರಮದ ಮಧ್ಯದಲ್ಲಿ ವೇದಿಕೆಗೆ ಈಗ ಬಾಳು ಬೆಳಗುಂದಿ ಕುಣಿತಾಳು ಕುಣಿತಾಳು ಖ್ಯಾತಿಯ ಹೆಮ್ಮೆಯ ಗಾಯಕರು, ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಖ್ಯಾತಿಯ ಹೆಮ್ಮೆಯ ಗಾಯಕರು ಬಾಳು ಬೆಳಗುಂದಿ ಅವರು ಈಗ ವೇದಿಕೆ ಬರ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಮೇರೆಗೆ ಅವ್ರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಕಲಾವಿದರ ತವರೂರು ಬಿದರಕುಂದಿ ಗ್ರಾಮಕ್ಕೆ ಇದು ಕಲಾಸಿಂಚನ ಮೆಲೋಡಿಸ್ ತಂಡ ಮೂವತ್ತ್ ಮೂರನೇ ಬಾರಿಗೆ ಬರ್ತಿರುವಂತಹ ಹೆಮ್ಮೆಯ ವಾದ್ಯಗೋಷ್ಠಿಯಲ್ಲಿ ಈಗ ಸರಿಗಮಪ ಖ್ಯಾತಿಯ ಗಾಯಕರು ಬಾಳು ಬೆಳಗುಂದಿ ಅವರನ್ನ ವೇದಿಕೆ ಬರಮಾಡಿಕೊಳ್ಳೋಣ. ಬರ್ಲಿ ಜೋರಾದ ಚಪ್ಪಾಳೆ. ಇತ್ತಿತ್ತಲಗೆ ನಗತಾಳು ಅನ್ನುವಂತಹ ಗೀತೆಗೆ ಧ್ವನಿಯಾಗಿರುವಂತಹ ಹೆಮ್ಮೆ ಗಾಯಕರು ನಮ್ಮ ಬಾಳು ಬೆಳಗುಂದಿ ಅವರಿಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ ನಗೈತಾ.
ನಮಸ್ಕಾರ ರೀ ಎಲ್ಲರಿಗೂ, ಹೆಂಗದ್ರಿ? ಆರಾಮದರಿ? ಚಂದ ಅದ್ರಲ್ಲ? Thank you. ನೀವು ಚಂದ ಇದ್ರ ಸಾಕ, ನಾವು ಬಾಳ ಚಂದ ಇರ್ತೀವಿ. ಆರಾಮದ್ರಿ ಅವ್ವ? Thank you. Muddebihal ಭಾಗಕ್ಕೆ ಬಂದು ಬಾಳ ದಿನ ಆಗಿತ್ತು, ಬಾಳ ದಿನ ಆಗಿತ್ತು ಎಲ್ಲರನ್ನು ನೋಡಿ. ಲಾಸ್ಟ್ ನಮ್ಮ ದೇವಿ ಜಾತ್ರೆಗೆ ಬಂದದ್ದ, ಅಲ್ಲಿಂದ ಬಂದಿರಕ್ಕಿಲ್ಲ. ಮತ್ತ ನಮ್ಮ ಬಿದರಕುಂದಿ ಗ್ರಾಮದ ಎಲ್ಲಾ ಗ್ರಾಮಸ್ಥರಿಗೂ ಹಂಗ ಕಲಾಸಿಂಚನ ಮೆಲೋಡಿಸ್ ಅವರು ಬರ ಮಾಡ್ಕೊಂಡಾರ, ನಿಮ್ಮನ್ನೆಲ್ಲಾರನು ಕಾಣುವಂತ ಭಾಗ್ಯ ಕೊಟ್ಟಾರ. Thank you, thank you so much. ಚಾಲು ಮಾಡೋಣ್ರ. ಮೊಟ್ಟ ಮೊದಲನೇದಾಗಿ ಹಾಡುವಂತ ಹಾಡು ಯಾವ್ದಪ್ಪ ಅಂತಂದ್ರ, ಎಷ್ಟು ಹೇಳಿದರೂ ಕೇಳಲಿಲ್ಲ. Thank you.
Hello hello, ಎಲ್ಲ ಕೇಳ್ತೀವಿ ಅಣ್ಣ, ಯಾಕೆ ಕೇಳಂಗಿಲ್ಲ?
Ready.